Hi hello friends, welcome to my YouTube channel. So ಎಲ್ಲರೂ ಹೆಂಗದಿರಿ? ಎಲ್ಲರೂ ಚಲೋ ಅದಿರಿ ಅಂತ ಅನ್ಕೊಂಡಿನಿ. ನೋಡ್ರಿ, ನಾನು ಎಲ್ಲರೂ ಬೇರೆ ವಿಡಿಯೋ ಬೇರೆ ಸೀರಿಯಲ್ ಹಾಕ್ರಿ ಸೀರಿಯಲ್ ಹಾಕ್ರಿ ಅನ್ನೋದಕ್ಕೆ ಹಳ್ಳಿ ಹೆಣ್ಣಿನ ನಿತ್ಯ ಜೀವನದ ಕಥೆಯನ್ನು ಸ್ಟಾರ್ಟ್ ಮಾಡೀನಿ. ಆದರೆ ಯಾಕೋ ಏನೋ ಯಾರು ನೋಡ್ತಾನೆ ಇಲ್ಲ, ಫುಲ್ ಕಮ್ಮಿ ವ್ಯೂಸ್ ಬರಾಕತ್ತಾವು. ತುಂಬ ಅಂದ್ರೆ ತುಂಬಾ ಬೇಜಾರಾಗತ್ತಿ. ನೀವು ಹೇಳಿದಂಗೆ ಹಾರರು ಕಾಮಿಡಿ ಇರುವಂಥ ಒಂದು ಸ್ಟೋರಿ ಮಾಡಿದ್ರು ನೀವು ನೋಡತ್ತಿಲ್ಲ ಅಂತೇಳಿ ಬೇಜಾರಾಗತ್ತಿತ್ತು. ಪ್ಲೀಸ್ ಎಲ್ಲರೂ ನೋಡ್ರಿ, ಎರಡು ಸಾವಿರ ಆದರೂ ವ್ಯೂಸ್ ಬರಲಿ ಅಂತ ನಾನು ಎಕ್ಸೆಪ್ಟ್ ಮಾಡ್ತೀನಿ ಅನ್ಕೋತೀನಿ. ಬಟ್ ಯಾರು ನೋಡಿದಂಗೆ ಇಲ್ಲ. ನನಗೆ ಭಾಳ ಅಂದ್ರೆ ಭಾಳ ಬೇಜಾರಾಯಿತು. ಈ ರೀತಿ ಆಗ್ತದೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಹೌದ್ರಿ, ನಮಗೂ ಹಂಗೆ ಆಗತೈತಿ. ಮತ್ತು ಇವಾಗ ಮಾಡಿದ ಕೂಡಲೇ ಅಂದ್ರೆ ನೋಡಿದ್ರೆ ಚೆನ್ನಾಗಿರ್ತೈತಿ, ವ್ಯೂಸ್ ಕಡಿಮೆ ಬರಾಕತ್ರ ಮತ್ತು ನಮಗೆ ಹಾಕಿ ಕೂಡ ಇಷ್ಟು ಕಷ್ಟಪಟ್ಟು ಮಾಡಿ ಕೂಡ ಏನು ಪ್ರಯೋಜನ ಇಲ್ದಂಗೆ ಆಗ್ತೈತಿ. ಅದಕ್ಕಾಗಿ ಕೇಳ್ತಾ ಇರೋದು, ಪ್ಲೀಸ್ ಯಾರೆಲ್ಲ ನೋಡ್ತಾ ಇದ್ರಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಹಂಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ ಅಂತ ಹೇಳ್ತಾ, ಪಕ್ಕದಲ್ಲೇ ಬೆಲ್ ಐಕನ್ ಇರ್ತೈತಿ, ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವು ನೋಡ್ಬೋದು ಅಂತ ಹೇಳ್ತಾ. ಸಬ್ಸ್ಕ್ರೈಬರನು ಕಡಿಮೆ ಆಗ್ತಾರ, ಆಮೇಲೆ ವ್ಯೂಸ್ ಅಂತೂ ಭಾಳ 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 ಅಂದ್ರೆ ಭಾಳ ಕಡಿಮೆ ಬಂತು. ನನಗೆ ಎಷ್ಟು ಬೇಜಾರಾಯ್ತು ಅಂತಂದ್ರೆ ವಿಡಿಯೋ ಹಾಕಕ್ಕೆ ಮನ್ಸು ಬರಲೇ ಇಲ್ಲ. ಟೂ ಡೇಸ್ ಆಯಿತು, ಅದಕ್ಕೆ ನನಗೆ ಸರಿಯಾಗಿ ವಿಡಿಯೋ ಹಾಕಕ್ಕೆ ಮನ್ಸು ಬರೋದಿಲ್ಲ. ಒಂದು ಅವರ್ಗೆ ನೀವು ಒನ್ ಒನ್ ತೌಸಂಡ್ ಆದರೂ ನೋಡಿದ್ರೆ, ನಾನು ದಿನಕ್ಕೆ ನಾಲ್ಕು ವಿಡಿಯೋ ಹಾಕ್ಬೇಕಂತ ಮಾಡಿಟ್ರು ಕೂಡ ಯಾರು ನೋಡೋಕೆ ಆಗ್ತಾ ಇಲ್ಲಲ್ಲ. ಅದಕ್ಕಾಗಿ ನನಗೆ ವಿಡಿಯೋ ಹಾಕಿದೆ, ಹಾಗೆ ಸುಮ್ಮನೆ ಅವನ್ನ ಹಾಗೆ ಇಟ್ಕೊಂಡ್ಬಿಟ್ನಿ. ಯಾಕಂದ್ರೆ ಹಾಕಲೇ ಇಲ್ಲ ನಿನ್ನೆ. ಎಷ್ಟು ಒಂದು ಎರಡೇನೋ ಮೂರು ಹಾಕಿದೆ, ಇನ್ನೂ ಎಷ್ಟು ವಿಡಿಯೋಸ್ ಮಾಡಿ ಇಟ್ಕೊಂಡಿದ್ನಿ. ವ್ಯೂಸ್ ಬರದೇ ಇರೋ ಕಾರಣ ನನಗೆ ವಿಡಿಯೋ ಹಾಕಕ್ಕೆ ಮನಸ್ಸೇ ಆಗ್ತಾ ಇಲ್ಲ. ವ್ಯೂಸ್ ಬರದೇ ಇರೋ ಕಾರಣ ನನಗೆ ವಿಡಿಯೋ ಹಾಕಕ್ಕೆ ಮನಸ್ಸೇ ಆಗತ್ತಿಲ್ಲ. ನೋಡೋಣ ವ್ಯೂಸ್ ಹೆಂಗೆ ಬರ್ತಾವಲ್ಲ ಅದ್ರ ಪ್ರಕಾರ ನಾನು ವಿಡಿಯೋ ಹಾಕಬೇಕು ಅಂತ ಅನ್ಕೊಂಡಿನಿ. ಜಾಸ್ತಿ ಜನ ನೋಡ್ತಾರ ನೋಡ್ತಾರ ಅಂತಂದ್ರೆ ಜಗಳ ಇದ್ರೆ ನೋಡ್ತಾರೆ, ಇಲ್ಲ ಅಂದ್ರೆ ಹೊಡೆಯೋದು ಬಡಿಯೋದು ಇದ್ರೆ ನೋಡ್ತಾರೆ, ಇಲ್ಲ ಅಂದ್ರೆ ನೋಡೋಕೆ ಹೋಗಲ್ಲ ಯಾರು ಸೀರಿಯಲ್ನ. ಎಲ್ಲೋ ಒಂದು ಐದುನೂರು ಜನ ನೋಡ್ತಾರಷ್ಟೇ, ಅದ್ರ ಮೇಲೆ ಜಾಸ್ತಿ ಜನ ನೋಡೋಕೆ ಹೋಗಲ್ಲ. ಕಾಮಿಡಿ ಮಾಡಿರಿ, ಹಾರರ್ ಮಾಡಿರಿ ಅಂತ ಹೇಳ್ತೀರಾ, ಮಾಡಿದ್ರು ಕೂಡ ನೀವು ನೋಡಂಗಿಲ್ಲಲ್ಲ. ನನಗೆ ಭಾಳ ಬೇಜಾರಾಯಿತು. ನಿಮ್ಮ ಇಷ್ಟದ ಪ್ರಕಾರ ನಿಮ್ಗೆ ಇಷ್ಟಂಗೆ ಆದಂಗೆ ನಾನು ಒಂದು ಕತೆನ ಕ್ರಿಯೇಟ್ ಮಾಡಿ ಅದಕ್ಕೆ ಗೊಂಬೆ ಮುಖಾಂತರ ಅದಕ್ಕೆ ರೂಪ ತುಂಬಿ ನೀವು ಮುಂದೆ ತೊಗೊಂಡು ಬಂದರೂ ಕೂಡ ನೀವು ನೋಡತ್ತಿಲ್ಲ ಅಂತೇಳಿ ನನಗೆ ಭಾಳ ಬೇಜಾರಾಯ್ತು. ಪ್ಲೀಸ್ ನೋಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳಕತ್ತೀನಿ. ಮಾತು ಜಾಸ್ತಿ ಆಯಿತು ಅಂತ ಅನ್ಕೋಬೋದು, ಯಾಕಂದ್ರೆ ನಮ್ಮ ಮನಸ್ಸಿನ ಮಾತನ್ನು ಹೇಳಬೇಕಲ್ಲ, ನಾವು ಯಾವ್ದ್ರ ಮುಖಾಂತರ ನಿಮ್ಗೆ ಹೇಳಬೇಕು, ಮತ್ತು ನಾವು ಈ ಸೀರಿಯಲ್ ಮುಖಾಂತರ ನಿಮ್ಗೆ ನಾವು ತಿಳಿಸ್ಬೇಕು, ಇಲ್ಲ ಅಂದರೆ ಈ ಗೊಂಬೆ ಮುಖಾಂತರ ನಾವು ತಿಳಿಸ್ಬೇಕು, ಇಲ್ಲಾಂದ್ರೆ ಬೇರೆ ಹೇಗೂ ತಿಳ್ಸೋಕ್ಕಾಗಲ್ಲ. ಸೊ ಹಾಗಾಗಿ ಈ ಗೊಂಬೆಗಳ ಮುಖಾಂತರ ನಿಮಗೆ ನಾನು ತಿಳಿಸಾತನು. ಇದೇ ಒಂದು ಸಪ್ರೇಟ್ ವಿಡಿಯೋ ಮಾಡಿ ಹಾಕಬೇಕು ಅಂತ ಅನ್ಕೊನಿ. ಮಾತಿಂದ ಆಯ್ತು ಅಂತೇಳಿ ಜಾಸ್ತಿ ಅದನ್ನು ಯಾರು ನೋಡೋದೇ ಇಲ್ಲ. ಅದಕ್ಕೆ ವಿಡಿಯೋದಲ್ಲೇ ನಾನು ಫಸ್ಟ್ ಮಾತಾಡಿ ನೆಕ್ಸ್ಟ್ ವಿಡಿಯೋ ಸ್ಟಾರ್ಟ್ ಮಾಡಿದ್ರು ಆಯ್ತು ಅಂತೇಳಿ ನೆಕ್ಸ್ಟ್ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಪ್ಲೀಸ್ ನೋಡಿರಿ, ಇಷ್ಟೇ ನಾನು ಕೇಳೋದು. ಜಾಸ್ತಿ ನೋಡಿರಿ, ವ್ಯೂಸ್ ಜಾಸ್ತಿ ಬರಲಿ, ನಿಮ್ಮ ಸಪೋರ್ಟ್ ನನ್ನ ಮ್ಯಾಗ ಐತೆ ಅಂತೇಳಿ ನಾನು ಕಷ್ಟಪಟ್ಟು ವಿಡಿಯೋ ಮಾಡಿ ನಿಮಗೋಸ್ಕರ ಹಾಕಕತ್ತೀನಿ. ಆದರೆ ನೀವು ನನಗೆ ಸಪೋರ್ಟ್ ಮಾಡತ್ತಿಲ್ಲ ಅಂತೇಳಿ ನನಗೆ ಭಾಳ ಅಂದ್ರೆ ಭಾಳ ಬೇಜಾರಾಗತ್ತೈತಿ. ನೋಡಿರಿ, ಇವತ್ತು ಹದಿನೆಂಟು ತಾರೀಕು, ಹದಿನೆಂಟು ಆದರೂ ಕೂಡ ನಾನು ಇಷ್ಟು ವಿಡಿಯೋ ಮಾಡಿದ್ರೂ ಇವಾಗ ಒಂದು ವೀಕ್ ಆಯಿತು, ನನಗೆ ಭಾಳ ವ್ಯೂಸ್ ಕಡಿಮೆ ಬರಕತ್ತಾವು. ಇಷ್ಟು ಬೇಜಾರಾಗ್ತದೆ ಅಂತ ಅನ್ಕೊಂಡಿರಲಿಲ್ಲ, ಆದ್ರೆ ಭಾಳ ಬೇಜಾರಾಗತ್ತಿ. ನೋಡೋಣ, ವ್ಯೂಸ್ ಜಾಸ್ತಿ ಆಗುತ್ತೆ ಇವತ್ತಿಂದ. ನಾಳೆ ಮಂಗಳವಾರ ಆಗಿರೋದ್ರಿಂದ ದೇವ್ರನ್ನ ನೆನ್ಕೊಂತ ವಿಡಿಯೋನ ಹಾಕ್ತೀನಿ. ಯಾರೆಲ್ಲ ನೋಡಬೇಕು ಪ್ಲೀಸ್ ನೋಡಿರಿ, ಸಪೋರ್ಟ್ ಮಾಡಿರಿ. ಎಷ್ಟೆಲ್ಲ ನೋಡ್ತಿದ್ದೀರಾ ಒಂದೊಂದು ವಿಡಿಯೋನ ಐದು ಸಾವಿರ ಜನ ನೋಡಿದ್ದೀರಾ, ಬಟ್ ಅವರೆಲ್ಲ ಎಲ್ಲಿಗೆ ಹೋದರು ಅನ್ನೋದೇ ನನಗೆ ಡೌಟ್ ಆಗಿಬಿಡ್ತೈತಿ. ಸಾಕು, ಜಾಸ್ತಿ ಮಾತಾಯಿತು ಅಂತ ಅನ್ಕೋತೀನಿ. ಆದರೂ ನಮ್ಮ ಕಷ್ಟ ಹೇಳಬೇಕಲ್ಲ, ಹೇಳಿದ್ನಿ ಅಷ್ಟೇ. ಯಾರು ಏನಾದರೂ ಅನ್ಕೊಳ್ಳಿ, ಯಾಕಂದರೆ ಏನು ಮಾಡೋಕ್ಕಾಗಲ್ಲ. ನನಗೂ ಹೇಳ್ಬೇಕಂತ ಅನಿಸ್ತು, ಅದಕ್ಕೆ ಹೇಳಿನಿ. ಬರೀ ಇವಾಗ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ.
ಯಾಕ ನಾನು ಬರಾನ ಆ ಕಡೆ ತಿರೋದಿದಿ ಪ್ರಿಯಾ? ಏನಾತು? ನಾ ಏನ್ ಮಾಡಿದ್ನಿ ಅಂತ ನಿನಗ ಮುಖ ತಿರುವಂತದ? ಏನಿಲ್ಲವ, ನೀನೇನು ಮಾಡ್ತಿದ್ದಿ? ನೀನೇನು ಮಾಡಂಗಿಲ್ಲ, ಎಲ್ಲ ನಾವ ಮಾಡ್ತೇವ್. ಹ್ಮ್ ಅಲ್ಲ, ನಾನು ಬರೋಕಿನ ಮುಂಚೆ ಎಷ್ಟು ಚಂದ ನಕ್ಕೊಂತ ಮಾತಾಡ್ತಿದ್ರಿ. ನಾ ಬರಾನ ಅಂದ್ರೆ ಏನಾತ್ ನಿಮಗ? ಮಕ ಇಬ್ರು ಸಿಡಿಸ್ಕೊಂಡ ಆ ಕಡೆ ಹೊಳ್ಳಿ ನಿಂತ್ರಿ. ಯಾಕ ನಾ ಬಂದಿದ್ದು ನಿಮ್ಗೆ ಇಷ್ಟ ಆಗ್ಲಿಲ್ಲೇನಾ? ಅಯ್ಯ ಮಂಜು ವೈನಿ, ಹಂಗೇನಿಲ್ರಿ, ನೀವು ಬರೋಣ ನಾವ್ಯಾಕ ಕಡಿತೀರಿ ಕೋನು? ನಾವೇನೋ ಮಾತಾಡತ್ತಿದ್ವ, ನೀವು ಬಂದ್ರಲ್ಲ ಅದಕ್ಕಾಗಿ ಸುಮ್ಮನೆ ಅದು ಅಷ್ಟೇ ರೀ. ಅದ್ರ ಬಿಟ್ರೆ ಏನಿಲ್ಲ, ಮಾತಾಡಕತ್ತವಲ್ಲ. ಮತ್ತೆ ಯಾಕೆ ಪ್ರಿಯ ಆ ಕಡೆ ಹೊಳ್ಳಿ ನಿಂತಾಳು, ನನ್ನ ಜೊತೆ ಮಾತಾಡಕ್ಕಿಲ್ಲೇನ? ಏನ್ ಮಾತಾಡುವ ಮಂಜುವಕ್ಕ, ಏನ್ ಮಾತಾಡುದು? ಮಾತಾಡಕ ಏನೈತಿ? ಏನಿಲ್ಲ. ಯಾಕೆ ಏನಾತ್ಲಿ ನಿಂಗ್ ಪೀರಿ, ಎಂತ ಚಂದ ಮಾತಾಡ್ತಿದ್ದಿ ಇವತ್ತೇನಾತು? ಯಾಕೋ ಶಾಂತಿ ಬಂದಂಗಿದ್ದ, ನಿನ್ ವರ್ಷಿನ ಬೇರೆ ಆಗೈತ್ ಬಿಡು. ಅಯ್ಯಯ್ಯೋ ವರ್ಷಿ ಎಂತ ವರ್ಷಿ ಬೇರೆ ಆಗಕ್ಕ? ಓ ಬಾರಿ ಆತು ಬಿಡು ನಿಂದು. ನಾ ಸುಮ್ಮನೆ ಇದ್ರ ಏನು ಕೆಣಕಿ ಕೆಣಕಿ ಮಾತಾಡ್ಲೇನು? ಆತು ಬಿಡುವ, ಹ್ಞೂ ಮಾತಾಡ್ತಾನೆ. ಏನು ಹೇಳು, ಎದಕ್ಕೆ ಬಂದಿದ್ದಿ ಮನೆಗೆ? ಏನಿಲ್ಲ ಬಿಡುವ, ನಾನು ಕೆಣಕಿ ಕೆಣಕಿ ಹೇಳುವಂಥದ್ದು ನನಗೇನು ಬಂದೈತಿ? ಆತು ಯೋ ಶಾಂತಿ, ಬಾ ಯವ್ವ, ಊಟ ಮಾಡ್ಕೊಂಡು ಹೋಗುವಂತೆ, ಚಾರ ಮಾಡ್ತೀನಿ ಬಾ ಕುಡಿಯಂತೆ. ನಾವು ಬೇರೆ ಮನೆ ಸ್ವಲ್ಪ ಇದು ಮನೆ ಹಂಚಕ್ಕ ಮಟ ಒಂದಿಟ್ಟು ಬೇರೆ ಮನೆಗೆ ಎಲ್ಲ ಓದು ಜಾಡ್ನಿ ಇಡ್ಬೇಕ, ಒಂದಿನ ಏನ್ರ ಹಿಡ್ತೇನೆ ಕಟ್ಟಾಕ. ಅಯ್ಯೋ ಅದು ವೈನಿರೇ, ನಾನು ಮನ್ಯಾಗ ಕೆಲಸ ಎಲ್ಲ ಹಂಗ ಬಿಟ್ಟು ಬಂದೇನ್ರಿ. ನಾನ ವೈನೀರ್ನ ಪ್ರಿಯಾ ವೈನಿನ ರೊಕ್ಕ ಕೇಳಕಂತ ಬಂದೀನ್ರಿ. ಒಂದು ಸ್ವಲ್ಪ ಬೇಕಾಗಿದ್ವ ದುಡ್ಡ, ಅದಕ್ಕೆ ಕೇಳಾಕ ಬಂದಿದ್ನಿ. ನೀವು ನೋಡ್ರಿ ಎಲ್ಲ ಗಂಟು ಕಟ್ಕೊಂಡು ಬರ್ತೀನಿ ಅಂತ ಕೇಳ್ತಾರಲ್ಲ. ಇಲ್ರಿ, ನಂದು ಸ್ವಲ್ಪ ಕೆಲಸ ಐತ್ರಿ ಮನ್ಯಾಗ, ಮತ್ತೆ ಲೇಟ್ ಮಾಡಿ ಹೋದ್ರೆ ನನ್ನ ಗಂಡ ಒಬ್ಬ ಹೆಂಗದ ನಂದಿ, ಹ್ಞೂ ಬರೀ ಬೈದು ಹೊಡಿದು ಮಾಡ್ತಾನ್ರಿ. ಅದಕ್ಕಾಗಿ ಇಲ್ಲಿ ತಗೋರಿ ವೈನಿ, ನನಗೆ ಆಗಂಗಿಲ್ಲ, ಏನು ಅನ್ಕೋಕ್ ಹೋಗ್ಬೇಡ್ರ ಮತ್ತೆ. ಹ್ಞೂ ನಾ ಕರೆದ್ರೆ ಯಾಕೆ ಬರ್ತಿದ್ದಿ? ಅದ ಬೈಯ ಕರೆದಿದ್ರೆ ಓಡಿ ಹೋಗ್ತಿದ್ದಿ. ಹ್ಞೂ ಈಗ ನಾನು ಕರೆದಿದ್ದಕ್ಕೆ ಗಂಡ ಬೈತಾನಂದಿನ. ಆಯ್ತು ಬಿಡುವ, ನಾವ ಎಲ್ಲ ಮಾಡ್ಕೋತಾವ, ನಮ್ದಕ್ಕೆ ಯಾರು ಮಾಡಕ್ ಬರ್ತಾರೋ ಯಾರು ಬರಂಗಿಲ್ಲ. ಹ್ಞೂ ಯವ ಪ್ರಿಯ, ನೀ ಯಾರು ಬರ್ತೀಯನ? ಒಂದಿಟ್ಟು ಗಂಟು ಕಟ್ಟಾಕ ಅರಿವಿ ಅದೆಲ್ಲ ಕಟ್ಟಿಡೋಣ ಬರ್ತೀಯನ? ಅಯ್ಯೋ ಶಿವನ, ನಂದು ಕೆಲಸ ಎಷ್ಟೈತಿ ಗೊತ್ತೇನು, ಇನ್ನ ಏನು ಮಾಡಿಲ್ಲ. ಈಗ ಶಾಂತಿ ಬಂದ್ಲು ಹಂಗೆ ಕುಂತು ಬಿಟ್ಟೆ, ಎಲ್ಲ ಮಾತಾಡ್ಕೊಂತ ಮಾತಾಡ್ಸ್ಕೊಂಡ ಇನ್ನ ಎಲ್ಲ ಕೆಲಸ ಮಾಡ್ಕೋಬೇಕು, ಆಗಂಗಿಲ್ಲ. ನೋಡುನ್ ತಗೋ, ನಂದೆಲ್ಲ ಕೆಲಸ ಆದ್ಮೇಲೆ ಬರ್ತಾನೆ. ಮತ್ತೆ ನಿಂದ ಅಲ್ಲಿ ಮಾಡಿ ಬಂದೆ ಅಂದ್ರೆ ನಂದು ಮಾಡಕ್ ನನಗೆ ಆಗಂಗೇ ಇಲ್ಲ, ಸುಸ್ತಾಗ್ಬಿಡ್ತತಿ. ಅದಕ್ಕಾಗಿ ಎಲ್ಲ ಕೆಲಸ ಮಾಡಿಟ್ಟು ಬರ್ತಾನೆ ಬೇಕಿದ್ರು. ಆತು ಬಿಡುವ, ಯಾರಿಗೆ ಯಾರು ಆಗುದಿಲ್ಲ ಅನ್ನೋದು ಈಗ ಗೊತ್ತಾತ ನಂಗೆ. ನಾನು ಎಲ್ಲರೂ ನಂಬಿ ಎಲ್ಲರನ್ನೂ ಹಚ್ಕೊಂಡೆ ಓಡೋಡಿ ಹೋಗಿ ಮಾಡ್ತಾನ, ನನಗೆ ಯಾವ ಅಕ್ಕಿ ಬರೋದಿಲ್ಲ. ಹ್ಞೂ ಅವ್ರ ಮನೆಗೆ ಏನ್ರ ಇತ್ತು ಪಟ್ ಅಂತ ಕರಿತಾರ, ನಾನು ಹೋಗಿ ಎಲ್ಲ ಮಾಡ್ಬೇಕ. ಆದ್ರೆ ನಮ್ಮ ಮನೆಗೆ ಮಾಡಕ್ಕೆ ಯಾವ ಅಕ್ಕಿ ಬರೋದಿಲ್ಲ. ಹ್ಞೂ ಇನ್ನು ಯಾವ ಕರ್ಲಿ ನಾನು ಅವಾಗ ಹೇಳ್ತಾನೆ ಚಂದಾಗ. ಹಾಂ ಅತ್ಗಿ ವೈನಿ ಮಂಜು ವೈನಿ ಸಿಟ್ ಮಾಡ್ಕೊಂಡು ಹೋದ್ಲು, ಏನು ಮಾಡೋದೀಗ? ನೀನು ಹೋಗ್ಬೇಕಿಲ್ಲ ಒಂದಿಟ್ಟು ಏನ್ರ ಹೆಲ್ಪ್ ಮಾಡಾಕ? ನಂದು ಕೆಲಸ ಭಾಳ ಐತಿ, ನಮ್ಮ ಅತ್ತಿ ಮೊದ್ಲು ಹೆಂಗದ ಅಂತ ಗೊತ್ತೈತಿಲ್ಲೋ ನಿನಗೆ. ಏನು ಮಾಡೋದು? ನೀನು ಹೋಗಿದ್ರೆ ಆಕಿತ್ತು, ಏನಾರ ಇದ್ರೆ ಮಾಡಿ ಬರ್ಬೇಕಲ್ಲ ಒಂದಿಟ್ಟು. ನೀ ಏನಂತಿದ್ದಿ, ನಮ್ಮ ಮನೆಗಿನ ಕೆಲಸ ಯಾರು ಮಾಡ್ತಾರ? ನಮ್ಮ ಮನ್ಯಾಗೂ ಕೆಲಸ ಹೊಟ್ಟೈತಿ, ಎಲ್ಲ ಬಾಂಡೆ ತಿಕ್ಕಬೇಕು, ಒಗ್ಯಾನ ಒಗಿಬೇಕು, ಮನೆಯೆಲ್ಲ ಒರೆಸ್ಬೇಕು, ನೀರು ತರಬೇಕು, ಕುಡಿಯಾಕ ನೀರಿಲ್ಲ. ಅಂಥದ್ರಾಗ ಅದನ್ನೆಲ್ಲ ಬಿಟ್ಟು ಅಕ್ಕಿ ಮನೆಗೆಲ್ಲ ಗಂಟು ಕಿಡಾಕ ಹೋದ್ನಿ ಅಂದ್ರೆ ಇದನ್ನ ಯಾರು ಮಾಡ್ತಾರೆ? ಮನೆಗಿನ ಕೆಲಸ ಎಲ್ಲ ಯಾರು ಮಾಡಂಗಿಲ್ಲ, ಮತ್ತೆ ಬಂದು ನಾನೇ ಮಾಡ್ಬೇಕು. ಏನು ನಿಮ್ಮ ಅಣ್ಣ ಏನಾರ ಮಾಡ್ಯಾನ ನೀನು? ಆ ತಗನ್ ಕಡ್ಡಿ ತೆಗೆದು ಇತ್ತಾಗ ಇಡುದಿಲ್ಲ ಅವ, ಅವ್ನು ಅಂತವದ ನಾವು ಬರೀ ಚಲೋ ಚಲೋ ಹಂಗೆ ಹಾಕೊಂಡು ಅಡ್ಡಾಡೋದು ಒಂದ ಗೊತ್ತೈತಿ ನಿಮ್ಮ ಅಣ್ಣಗೆ. ಅಯ್ಯ ಅಣ್ಣ ಇಷ್ಟೊತ್ತನ ಇಲ್ಲೇ ಇದಲ್ರಿ, ಎಲ್ಲೋದ್ರಿ ಈಗ? ಅಯ್ಯೋ ನನ್ನ ಜೊತೆ ಒಂದಿಟ್ಟು ಮಾತಾಡೋದಿತ್ತು, ಹೋದನ್ರಿ? ಅದ್ಗೆ ನನಗೊಂದು ಸಾವಿರ ರೂಪಾಯಿ ಬೇಕಾಗಿತ್ತಲ್ಲ, ಇದ್ರು ಕೊಡ್ತಾರೇನು? ಅವ್ವ ಒಂದು ಸಾವಿರನ ಎಲ್ಲಿಂದ ಕೊಡ್ಲೇವ ನಾನು? ಒಂದು ಸಾವಿರ ಇಲ್ಲ ನನ್ನ ಕಡೆ, ಬೇಕಿದ್ರೆ ಐವತ್ತು ಇಪ್ಪತ್ತು ಅದಾವ ನೋಡು, ಕೊಡಂದ್ರೆ ಕೊಡ್ತೇನೆ. ಇಪ್ಪತ್ತು ರೂಪಾಯಿ ಐತಿ. ಒಂದು ಸಾವಿರ ಎಲ್ಲಿಂದ ತೊಗೊಂಬರ್ಲಿ? ನನ್ನ ಪಾರ್ಲರ್ಗೆ ಹತ್ತು ರೂಪಾಯಿ ಕೊಡೋಂಗಿಲ್ಲ ನಿಮ್ಮ ಅಣ್ಣ. ನಾನು ನಮ್ಮವ್ವ ಕೊಟ್ಟಿದ್ದು ಐದೈದು ರೂಪಾಯಿ ಕುಡಿಸಿಟ್ಟು ಐಬ್ರೋ ಮಾಡಿಸ್ಕೊಂಬಂದಿರ್ತಾನ ಅಂತಂದ್ರೆ ನಿನಗೂ ಸಾವಿರ ರೂಪಾಯ ಎಲ್ಲಿಂದ ಕೊಡ್ಲೇವ? ಇದ್ದಿದ್ರೆ ಕೊಡ್ತಿದ್ನಿ ಬಿಡು, ನನ್ನ ಹತ್ರ ಏನಿಲ್ಲ. ನಿಮ್ಮ ಮಂಜವ ಏನು ಕೇಳಬೇಕಿಲ್ಲ, ಆಕಿ ಕಡೆ ಇದ್ದೇ ಇರ್ತಿದ್ದು. ಅಯ್ಯೋ ಅಣ್ಣನ ಕೇಳೀನ್ರಿ, ಅಣ್ಣ ಇಲ್ಲಂದ, ಅದಕ್ಕಾಗೆ ಸುಮ್ಮನೆ ಆದ್ನಿ. ಮತ್ತೆ ಇನ್ನೇನು ಮಾಡೋದು, ಎಲ್ಲಾರನ್ನೂ ಎಲ್ಲಿ ಕೇಳ್ಕೊಂತ ಕುಂದ್ರಲಿ. ನೀವು ಪ್ರೀತಿ ಆತಿಗಿ ಕೊಡ್ತಾರ ಅಂತ ಕೆಲಸ ನಿಮ್ಮನ್ನು ಕೇಳಿದ್ರ ನೀವ ಇಲ್ಲಂದ್ರೆ ಏನು ಮತ್ತೆ ನನಗೆ ಯಾರು ಕೊಡಬೇಕು? ಆ ತಗೋರಿ ಹಂಗಾರ ನಾನು ಬರ್ತೇನೆ. ಕೆಲಸ ಮಾಡಿಸ್ಕೊಂಡೆ ಕಳಿಸ್ಬೇಕು ಅನ್ಕೊನಿ, ಓಡೋಗಕ್ಕೆ ನಿಂತ ಅಲ್ಲಿಗೆ. ಹ್ಞೂ ಹೋಗ ಬಿಡ ಕಡೆ ಹಾಳಾಗಿ, ಈಕಿಗೆ ಎಲ್ಲಿಂದ ರೊಕ್ಕ ತಂದು ಕೊಡೋಣ ನಾವು. ಸರಿ ಸರಿ ಆತು ಹೋಗ್ ಬಾ. ರೊಕ್ಕ ಕೇಳೋಣ ಅಂದ್ರೆ ಹೋಗಿ ಬಿಡಂತಾಳ ನೋಡು ಈಕೆ ಅಂತ ಅತಿಗಿ. ಹ್ಞೂ ಇನ್ನ ಮಂಜವ ವೈನಿನ ಬೇಕು, ಈಕಿ ಬ್ಯಾಡ, ಬಾಯಿ ತಕೊಂಡು ನಿಂದ್ರತ್ ನೋಡು. ಅಲ್ಲ ಒಂದಿಟ್ಟು ಚಹಾ ಕುಡಿ ಅನ್ನಂಗಿಲ್ಲ, ಏನು ಅನ್ನಂಗಿಲ್ಲ, ಹೋಗ ಅಂತಂದ್ಬಿಟ್ಲು ನೋಡು ಹೊಕ್ಕನಂದ್ರ. ಯವ್ವ ಎಷ್ಟರ ಇದ್ದಿದ್ದಾಳಿಕಿ, ಭಾರಿ ಅದಾಳ ಬಿಡಿಕಿ. ಒಂದಿಟ್ಟು ನಿಂದ್ರಿ ಇಲ್ಲಿ. ಅಯ್ಯೋ ರೊಕ್ಕ ಗೀಕ ಕೊಡ್ತಾಳೋ ಏನೋ, ನಿಂದ್ರಂತಾಡಿ, ಇಲ್ಲಾಂದ್ರೆ ಊಟಾರ ಮಾಡಿ ಕಳಿಸ್ತಾಳ ನೋಡ್ನು. ಹಾಂ ರೀ ವೈನಿ, ಕರೆದ್ರಿ ಯಾಕ? ಏನ ಎದಕ್ಕೆ ಕರೆದ್ರಿ? ಏನಾರ ಕೆಲಸ ಇತ್ತೇನ? ಇಲ್ಲ ಅದು ಏನು ಅನ್ಕೋದಿಲ್ಲ ಅಂದ್ರೆ ಒಂದಿಟ್ಟ ನನ್ನ ಜೊತೆ ಬಾಂಡೆ ತೊಳೆದು ಹೋಕೇನ, ಬಾಂಡೆ ಭಾಳ ಅದಾವು, ನಿನ್ನಿಂದ ತಿಕ್ಕೇ ಇಲ್ಲ, ಅಲ್ಲಿ ಇಲ್ಲಿ ಅಡ್ಡಾಡಿ ಅಡ್ಡಾಡಿ ಸಾಕಾಗೈತಿ, ಒಂದಿಟ್ಟು ತೊಳೆದು ಹೋಕೇನ, ಬಡ ಬಡ ತಿಕ್ ತಿಕ್ ಕೊಡ್ತಾನ. ಓಹೋ ಅಲ್ಲ ನಿಮಗೆ ರೊಕ್ಕ ಕೇಳಿದ್ರೆ ಇಲ್ಲ ಅಂತೀರಿ, ಆ ಮತ್ತು ಒಂದಿಟ್ಟು ಚಹಾ ಕುಡ್ದು ಹೋಗವ ಅಂತರ್ಲಿಲ್ಲ, ಒಂದಿಟ್ಟು ಊಟ ಮಾಡಿ ಹೋಗವ ಅಂದಿಲ್ಲ ಅಂತಂದ್ರೆ ಈಗ ಎಷ್ಟು ಚಂದ ಕೇಳ್ತಾರಲ್ರಿ ವೈದ್ಯಗಿ, ಬಾಂಡೆ ತಿಕ್ಕಿ ಹೋಗ್ತೀಯನ ಅಂತೇಳಿ. ಅವ್ವ ನಮ್ಮ ಮನ್ಯಾಗ ಕೆಲಸ ನೀವು ಬಂದು ಮಾಡ್ತಾರೇನು? ಹ್ಞೂ ಹಾಂ ತೋರಿ, ನನಗೆ ಆಗೋದಿಲ್ಲ, ನೀವು ಮಾಡ್ಕೋರಿ, ನಾನು ಹೋಗ್ಬೇಕು. ಅಲ್ಲ ಈಕಿನ ಅದ ರೊಕ್ಕ ಕೊಡ್ತಾನಂದಿದ್ರ ಓಡಿ ಬಂದು ಮಾಡ್ತಿದ್ದೇನು, ಕೊಡ್ದಿಲ್ಲ ನನ್ನೆಲ್ಲ ಊರು ಯಾಕತ್ತತ್ ಮತ್ತೆ ಮತ್ತೇನು ಮಾಡ್ತಾಳ ಈಕಿ? ಹ್ಞೂ ಹೋಗ ಬಿಡ ಹಾಳಾಗಿ, ನಾವು ಮೊದಲು ಹೋದಲ್ಲ ಇಲ್ಲಿಂದ, ಇಲ್ಲ ಅದನ್ನ ಮಾಡ್ಕೊಡೋ ಇದನ್ನ ಮಾಡ್ಕೊಡೋ, ಊಟ ಬೇಕಾಗಿತ್ತು ಅದಕ್ಕೆ ಈಗ ನೋಡು ಚಾ ಊಟ ಈಗ ಈಗ ಮಾಡ್ಕೊಂತ ಕುಂತ್ನಿ ಅಂದ್ರೆ ಮನ್ಯಾಗಿನ ಕೆಲಸ ಎಲ್ಲ ಯಾವ ಮಾಡ್ತಾನ, ಏನು ಬಂದು ಮಾಡ್ಕೊಡ್ತಾಳ ಈಕಿ? ಕೂತ್ಕೊಂಡ್ ಪದ್ದಶಿರಿ ಚಾ ಊಟ ಮಾಡ್ಬೇಕಂತ. ಹ್ಞೂ ಗಂಡ ಮನ್ಯಾಗೆಲ್ಲ ಕುಂತ್ಕೊ ಅಲ್ಲಿ ಕುಂತಿರ್ತಾಳ, ಏನು ಗಂಡದ್ರ ಕೆಲಸ ಮಾಡ್ತಾಳ ಈಕಿ? ಆಳುಗಳನ್ನ ಹಚ್ಚಾರ ಕುಂತಿರ್ತಾಳ ಗಂಡನ ಜೊತೆ ಚಕ್ಕಂದ ಆಡ್ಕೊಂತ. ಹ್ಞೂ ಇಲ್ಲ ನಮಗೆ ತಂದಿಡಾಕ್ ಬಂದ ನನಗೆ ಮಂಜವಕ್ಕಾಗ ಈಕಿ ಬಗ್ಗೆ ನನಗೆ ಗೊತ್ತಿಲ್ಲೇನು? ಈಕಿ ಮಾ ಕೇಳಿ ನಾ ಜಗಳ ಮಾಡ್ತಾನೆ ಅನ್ಕೊಂಬಿಟ್ಟಾಳ ಈಕಿ. ಹ್ಞೂ ಆಕೆ ಹೋಗೋ ಮಟ ಅಂತ ನಾನು ಮಂಜವಕ್ಕಾಗ ಹಂಗನ್ನಿ. ಈಗ ಹೋಗಿ ಒಂದಿಟ್ಟು ಏನ್ರ ಪಾಪ ಹೆಲ್ಪ್ ಮಾಡ್ತಾನೆ ಆಕಿಗೂ, ನನಗೆಲ್ಲ ಎಷ್ಟೆಲ್ಲ ಮಾಡ್ತಾ ಸಹಾಯ ಅಂತಂದ್ರೆ ಇದ್ರ ಮಾತು ಕೇಳಿ ಬಿಡ್ತಾನೇನು ನಾನು? ಹ್ಞೂ ಇಂಥತ್ರ ಮಾತು ಕೇರ ಅದೇನೋ ಅಂತಾರಲ್ಲ, ಚಲೋ ಇದ್ದಾರ ನಡಕ ತಂದಿಡೋರು ಬತ್ತಿ. ಹ್ಞೂ ಇಂಥರ ಮಾತು ಯಾವತ್ತೂ ಕೇಳಬಾರ್ದು ನಾವು. ಯವ್ವ ಎರಡು ಚಂದ ಮಾಡ್ಕೊಂಡಾರ ನೋಡು, ಚಿಂತೆ ಅನ್ನೋದಿದ್ರಲ್ಲ ನನ್ನ ಗಂಡಗ, ಚಿಂತೆ ಇಲ್ಲ ಏನಿಲ್ಲ. ಒಂದಿಟ್ಟು ಕೆಲ್ಸಕ್ಕೆ ಹೋಗ್ತಾನಂದ್ರೆ ಕೆಲ್ಸಕ್ಕೆ ಹೋಗಂಗಿಲ್ಲ, ಏನಾರ ಒಂದು ಕೆಲಸ ಮಾಡಿ ಬರ್ತಾನು. ನನಗೆ ಕೆಲಸ ಕಳಿಸಿ ತಮ್ಮ ಮನ್ಯಾಗ ಬೀಳ್ತಾನೆ. ಯವ್ವ ನಗರ ಸಾಕಾಗೈತಿ ಅವ್ನ ಕಾಲಾಗ. ಯಾವಾಗ ಇವ್ನು ಚಲೋ ಹಾಕಾನೋ ಏನು ಯಾರಿಗೆ ಗೊತ್ತಾ. ದುಡಿತಾರ ಅನ್ನೋದು ಅಟ್ರಾಗ ಇರಲಿ, ಇವ್ನು ಖರ್ಚು ಮಾಡಿದ್ರೆ ನನಗೆ ಹೆಚ್ಚಾಗೈತಿ ಒಂದು ಮಾಡೋದನ. ಹ್ಞೂ ಮಗಳನ್ನ ಹೋಗಿ ಹಾಸ್ಟೆಲಾಗಿಟ್ಟು ಬಂದನ. ಆ ಮಗಳು ನೋಡ್ರಿ ಸುದ್ದಿರ್ತಾ ಅಂದ್ರೆ ಆಕೆ ಹೆಂಗದಾಳೋ ಏನೋ, ಚಂದಾಗ ಓದುದಿಲ್ಲ ಏನಿಲ್ಲ. ಹ್ಞೂ ಹತ್ತನೇತಿ ಬೇರೆ ಫೇಲ್ ಆಗಿದ್ಲ. ಆಕಿನ ಕಟ್ಟಿ ಕುಂದ್ರಿಸಿ ಪಾಸ್ ಮಾಡ್ರಾಗ ಅಂದ್ರೆ ನನ್ನ ಜೀವನ ಸಾರ್ಥಕ ಆತದ ನೋಡಿ. ಹ್ಞೂ ಅಂತಂದ್ರೆ ಇವ ಒಬ್ಬ ಇವ್ ದೊಡ್ಡ ಶಿಖಾಮಣಿದಾನ, ಮತ್ತೆ ಆಕೆ ಯಾವಾಗ ಹುಷಾರಾಗಬೇಕು? ಆಕೆ ಹಂಗನ ಮತ್ತೆ ಮಂಜವೈನಿ ಇಲ್ಲ ನಿಂಗೆ ನೋಡ್ಕೊಂತೀರಿ. ಯಾಕ್ರಿ ಮತ್ತೆ ಕಟ್ಟಿ ಇಡ್ತಾರಂದ್ರಿ ಬಂದು ಹಂಗೆ ಸುಮ್ಮನೆ ನಿಂತಾರಲ್ಲ, ಏನಾಯ್ತು? ಅನ್ನ ಮಕ್ಕೊಂಡಿದ್ ನೋಡಿ ಏನ ಸುಮ್ಮನಾದ್ರೇನ ಅವ್ರ ಎದ್ದ ಮೇಲೆ ಮಾಡ್ಬೇಕಂತೇಳಿ? ಯಾಕ್ರಿ ವೈನಿ ಮಕ ಉಪ್ಪಂತ ಉಬ್ಬಿಸ್ಕೊಂಡ್ರಿ, ಯಾಕ್ರಿ ಸಿಟ್ಟು ಮಾಡ್ಕೊಂಡ್ರಿ, ಏನಾತ್ರಿ? ನಾನೇನಾರ ಅನ್ನೇನ? ಹಾಂ ಏನಿಲ್ಲ, ನಡಿ ಇಲ್ಲಿಂದ. ಹ್ಞೂ ಊಟ ಮಾಡ್ಕೊಂಡು ಹೋಗ್ತೇನ? ಅವಾಗ ಕರೆದ್ರ ನಿಮ್ಮ ವೈನಿ ಕೊಡ್ತಾನ ಸುಮ್ಮನೆ ಅದಿ ಕೊಟ್ಲೇನು ಊಟ? ಚಾ ಮಾಡ್ಕೊಟ್ಲು? ಕರೆದ್ರ ನಾಟಕ ಮಾಡಿದ್ವಾ, ಅದಕ್ಕೆ ಸುಮ್ಮನೆ ಆದ್ನಿ. ನಿಮ್ಮನ್ನ ಮಕ್ಕೊಂಡನು ನಾನು ಈಗ ಏನು ಮಾಡಕ್ಕಿಲ್ಲ. ಅಡಿಗೆ ಐತಿ, ಅದನ್ನ ಉಂಡು ಹೋಗ್ಕನಂದ್ರೆ ಉಂಡು ಹೋಗ್ಬಾ, ನಾ ಏನೋ ಬೇಡ ಅನ್ನಂಗಿಲ್ಲ, ಬೇರೆಯವ್ರಂಗಲ್ಲ ನಾನು, ಎಲ್ಲದಕ್ಕೂ ರೆಡಿ ಇರ್ತೇನೆ ನಾನು. ಬಾ ಉಣ್ಣ ಬಾ. ನನಗೇನು ಬ್ಯಾಡ್ರಿ ವೈನಿ, ಹಸುವೇನಾಗಿಲ್ರಿ, ಹೋಗ್ತೇನ್ರಿ ವೈನಿ, ಇನ್ನೊಮ್ಮೆ ಬರ್ತೇನೆ ತಗೋರಿ ನಾಳೆದು. ನೀವು ಮಾಡ್ಕೊರಿ ಕೆಲಸ ಎಲ್ಲ. ನಾನು ಮನ್ಯಾಗ ಕೆಲಸ ಇತ್ರಿ, ಇಲ್ಲ ಅಂದ್ರೆ ಏನಾರ ಮಾಡ್ತಿದ್ನಿ, ಮತ್ತು ಮನ್ಯಾಗ ಭಾಳ ಕೆಲಸ ಇತ್ತಲ್ಲ. ನೋಡ್ರಿ ವೈನಿಗೆ ಅನ್ನಿ ಅತ್ತಿಗೆಗೆ ಪ್ರಿಯಾ ಅತ್ತಿಗೆಗೆ ಏನನ್ನಿ ನೋಡು, ಮಂಜು ವೈನಿ ಪಾಪ ಕರಿಯತ್ತಾಳು, ಹೋಗ್ರಿ ಒಂದಿಟ್ಟು ಏನಾರ ಮಾಡೋರಿ ಅಂದ್ರೆ ಹ್ಞೂ ಆಕಿದ್ಯಾ ಮಾಡ್ಯಾನ, ಹ್ಞೂ ಆಕಿದ್ ಮಾಡ್ಕೊಂತ ಕುಂತ ಬರೀ ಇದ ಆತಕಿದ, ಬರೇ ಸುಪ್ರಾತ್ ಸುಪ್ಪಿ ತಾ ಏನು ಕೆಲಸ ಮಾಡಕ್ ಬರಂಗಿಲ್ಲ, ಬರೀ ನಂದಕ್ಕ ಕರಿತಾಳು ಅಂತ ಕೆಲಸ ಅಂತ ಅಂದ್ಲು. ಹೌದೇನ್ರಿ, ನೀವೇನು ಹೋಗಂಗಿಲ್ಲ ಏನ್ರಿ ಕರಿಯಾಕ, ಏನಾರ ಮಾಡಕ್ ಕೆಲಸ? ಯವ್ವ ಯವ್ವ ಹಂಗಂದನಕ್ಕೆ ಆಯಿ ಆಕಿನ ಓದುಗಿಲಿ ಎಲ್ಲ ನಾನೇ ಕೆಲಸ ಮಾಡ್ತಾನೆ, ಏನು ಮಾಡ್ತಾಳಾಕಿ? ಏನಾರ ಇದ್ರೆ ಹೋಗಿ ಮಾಡ್ಕೊಡ್ತಾನಕಿ, ಅಂತದ್ರಾಗ ಹಿಂಗಂತಾಳೇನಕಿ? ಹಾಂ ಹಾಂ ಬಾರಿ ಅದಾಳ್ ಬಿಡು, ಅದು ನಿನ್ನ ಮುಂದೆ ಹೇಳ್ಕಶಾಳೇನ ಹಿಂಗಂತ ಕೆಲಸ. ಹ್ಞೂ ರೀ ವೈನಿ ಹಿಂಗನ್ನತ್ತಿದ್ಲು ವೈನಿ. ಹ್ಞೂ ಅದಕ್ಕಾಗೆ ನಿಮ್ಮ ಮುಂದೆ ಹೇಳಬೇಡ ಹೇಳಬೇಡ ಅಂತೇಳಿ ಹೇಳೀನ್ರಿ. ನೀವು ನಾನು ಹೇಳ್ಯಾರಂತ ಕೆಲಸ ಹೇಳಕ್ಕೆ ಹೋಗ್ಬೇಡ್ರಿ, ನಾನು ಬರ್ತೇನೆ ರೀ, ನಂದು ಮನ್ಯಾಗ ಭಾಳ ಕೆಲಸ ಐತಿ, ಇಲ್ಲಾಂದ್ರೆ ನಾನು ಏನಾರ ಸಹಾಯ ಮಾಡ್ತೀನಿ ರೀ ನಿಮಗೆ. ಅನ್ನ ಆದ್ಮೇಲೆ ಕರ್ಕೊಂಡು ಮಾಡ್ರಿ, ಏನು ಕೆಲ್ಸಕ್ಕೆ ಹೋಗಂಗಿಲ್ಲ ಬಗ್ಸಿಗೆ ಹೋಗಂಗಿಲ್ಲ, ಮಕ್ಕಳು ನಾನು ಸುಮ್ಮನೆ ನೀವ ದುಡ್ಡು ತಂದು ಹಾಕೋದಾಗೈತಿ. ಹಾಂ ಮಾಡಂತ ಹೇಳ್ರಿ, ಮಾಡ್ತಾನೆ. ಹ್ಞೂ ಮತ್ತು ನೀವ ಯಾಕೆ ಮಾಡ್ತೀರಿ ಎಲ್ಲ? ಹ್ಞೂ ಬರ್ತಾನೆ ಬರ್ತಾನೆ ಅಂತ ಕೆಲಸ ಸುಳ್ಳು ಹೇಳ್ತಾ ನೋಡ್ರಿ, ಅದು ಅತ್ತಿಗೆ ಬರಂಗೇ ಇಲ್ಲ ಪ್ರಿಯಾ ಅತ್ತಿಗೆ. ಹ್ಞೂ ಸರಿ ರೀ ವೈನಿ, ನಾನು ಹೋಗಿ ಬರ್ಲಿ ರೀ. ಅವ್ವನ್ ಕಳ್ಸನ್ ತಗೋರಿಲ್ಲ ಅಂದ್ರೆ ಅವ್ವಾರ ಏನು ರೇಟ್ ಮಾಡ್ತಾ. ಹ್ಞೂ ಆಯ್ತು ಆಯ್ತು ಕಳ್ಸ್. ಆಕಿನ ಕೇಳ್ತಾನ ಆಮೇಲೆ ಚಂದಾಗ ಜಾಡ್ತಾನ ಆಕಿನ, ಎದಕ್ಕೂ ಹೋಗಂಗಿಲ್ಲ ಆಕಿ ಕೆಲ್ಸಕ್ಕೆ, ಎಲ್ಲ ನಾನು ಮಾಡಿರ್ತಾನೆ ಕೆಲಸ, ಏನು ಮಾಡ್ತಾಳ ಆಕಿ? ಹ್ಞೂ ಕೇಳ್ತಾನ ಆಕಿ ಚಂದಾಗ ಮೂಳ ಅಂತಂದು. ಅಯ್ಯೋ ನೀವು ಮತ್ತೆ ನಾ ಹೇಳೇನಂತ ಹೇಳ್ಬೇಡ್ರದ, ಮತ್ತು ನೀವು ನನ್ನ ಹೆಸರದು ಹೇಳಿರಿ, ಮತ್ತು ನಾ ಇನ್ನೊಮ್ಮೆ ನಿಮ್ಮ ಮುಂದೆ ಏನು ಹೇಳಂಗೇ ಇಲ್ಲ ನಾನು. ಹ್ಞೂ ಆತು ತಗೋ, ನಿನ್ನ ಹೆಸರು ನಾನೇ ಕೇಳಿ ನಾನೇ ಕೇಳ್ತಾನಕ್ಕೆ, ನನಗೆ ಕೇಳಿಸ್ ಕಿವಿಗೆ ಬಾ, ನಾನು ಇಲ್ಲ ಬಾಗಲಾಗಿದ್ದೀನಿ, ನಾನು ಕೇಳಿಸ್ತಂತ ಕೆಲಸ ಹೇಳ್ತಾನೆ, ಸರಿನಾ? ಹೋಗಿ ನೀನು ಹಂಗಾರ. ಹ್ಞೂ ಆಯ್ತು ವೈನಿ, ಹೋಗಿ ಬರ್ತೇನೆ ರೀ. ಒಂದಿಟ್ಟು ಚಾ ಕುಡ್ದು ಹೋಗ್ಬೇಕಿಲ್ಲ, ಹಂಗೆ ಹೋಗಕ್ಕೇನ? ಇಲ್ಲಿ ತಗೋರಿ ವೈನಿ, ಇನ್ನೊಂದ್ಸರಿ ಬಂದಾಗ ಕುಡಿತೇನೆ, ಅವ್ವನ್ ಕಳ್ಸನ್ ತಗೋರಿ. ಕಟ್ಟಿಡಕ ಮಾಡಕ ಏನಾರ ಸಹಾಯ ಮಾಡ್ತಾ ಇದ್ರೆ ಕಳ್ಸನ್ ಅವ್ವನ್. ಹ್ಞೂ ಆತಾತ್ ಹೋಗಿ ಬಾ.
ಅನ್ನ ಜೋರ್ ನಿದ್ದಿನ ಹೊಡ್ಯಾತಂತ ತಗೋರಿ. ನಿಮ್ಮ ಅಣ್ಣ ಬರೀ ನಿದ್ದಿನ ಹೊಡಿತಾನವ, ಏನು ಮಾಡೋದು ನಮಗೂ ಸಾಕಾಗೈತಲ್ಲ ಮಾಡಿ ಮಾಡಿ ಮಾಡಿ, ಏನು ಮಾಡೋಕ್ಕಾಗಂಗಿಲ್ಲ, ನಾನು ಮಾಡ್ಕೋತಾನ. ಹಾಂ ಅತ್ತಿನ ಕಳ್ಸಂಗಾರ ಆಮೇಲೆ. ಹ್ಞೂ ಸರಿ ಆಯ್ತು ವೈನಿ. ಆಕಿಗೆ ಆಕಿಗೆ ಫಿಟ್ಟಿಂಗ್ ಇಟ್ಟಿದ್ದಾತ ನೋಡ್ಲ, ಇಬ್ರು ಕೇರ ಇಬ್ರು ರೊಕ್ಕಿಲ್ಲ ಅಂತ ಕಳಿಸ್ತಾರ ನನ್ನ. ಜಗಳ ಆಡ್ರಲೇ ಇಬ್ರು, ನಿಮ್ಗೆ ಇಬ್ರಿಗೂ ಕುಸ್ತಿ ಹಚ್ಬೇಕಂತನ ಬಂದನ್ನ ನೋಡ್ಲ. ಒಬ್ರನಾರ ಒಬ್ರರ ಒಂದು ಐದ್ನೂರು ರೂಪಾಯಿ, ಒಬ್ರಂದ ಐದ್ನೂರು ರೂಪಾಯಿ ಕೊಡ್ಬೇಕಿಲ್ಲ, ಇಬ್ರು ಕೊಡ್ಲಿಲ್ಲ. ಅದಕ್ಕೆ ಮಾಡ್ತಾನೆ ಚಂದಾಗ ನೋಡಿ. ನಿಮಗೆ ಜಗಳ ಹಾಕಿ ನಿಮ್ಮಿಬ್ಬರನ್ನು ಬ್ಯಾರೆ ಮಾಡಲಿಲ್ಲ ಅಕ್ಕ ತಂಗಿನ. ನನ್ನ ಹೆಸರು ಶಾಂತಿನ ಅಲ್ಲ, ಶಾಂತಿ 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 ಅಂತ ಅಂತ ನಡಕ್ ಬಂದಷ್ಟೇ. ಆದ್ರೆ ಜಗಳ ಹಚ್ಚಾಕಿ ನಾನು ಶಾಂತಿ ಅನ್ನಕ್ಕೆ ನಾನು ನನ್ನ ನೆನಪಿಟ್ಟುಕೋರಿ ನೀವಿಬ್ರು. ಊರು ಮುಳ ತೊಗೊಂಬಂದ ಕಾಸು ನಮ್ಗೆ ಜಗಳ ಹಚ್ಚಿಡಾಕ್ ನೋಡ್ತೀನಿ ಹತ್ತಂದು ಹೇಳಿ ತಂದು ಹೇಳಿ ಭಾರಿ ಇದೆಯಾ ನೀನು ಮೂಳ ಕೇಳ್ತಾನಕಿನ. ಆಕೇನ್ರ ಹಿಂಗೆ ಅಂದಿದ್ದಂದ್ರೆ ಆಕಿನ ಚಂದಾಗ ಜಾಡ್ತಾನ ಆಕೆ ಪ್ರೀನ್. <laughs>